ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯು ಗ್ರಾಮೀಣ ಭಾಗದ ಮಕ್ಕಳು ಹಾಗೂ ಯುವಜನರಲ್ಲಿ ಚದುರಂಗ ಆಟವನ್ನು ಉತ್ತೇಜಿಸಲು ಒಂದು ವಿಶಿಷ್ಟ ಹೊರಾಂಗಣ ಚೆಸ್ ಥೀಮ್ ಪಾರ್ಕ್ ನಿರ್ಮಿಸಿದೆ. ಅದು ಎಲ್ಲಿದೆ ಗೊತ್ತಾ? ಈ ಸ್ಟೋರಿ ನೋಡಿ. ಕಲ್ಯಾಣ ಕರ್ನಾಟಕದ ಮೊದಲ ಚೆಸ್ ಥೀಮ್ ಪಾರ್ಕ್.
ನನ್ನ ಹೆಸರು ರಾಜಶೇಖರ್ ಬುಳ್ಳ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಮಾಣಿಕ್ ನಗರ್, ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರ್. ಇದಕ್ಕೆ ತಾಲೂಕಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಸಂ- ಸ್ವಂತ ಸಂಪನ್ಮೂಲ ನಿಧಿಯಿಂದ ನಿರ್ಮಿಸಲಾಗಿದೆ. ಮಕ್ಕಳಿಗೆ ಬುದ್ಧಿವಂತಿಕೆ, ತಾಳ್ಮೆ ಹಾಗೂ ಕ್ರೀಡಾ ಸ್ಫೂರ್ತಿ ಬೆಳೆಸುವ ವೇದಿಕೆಯಾಗಿದೆ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಮೊದಲ ಬಾರಿಗೆ ಮಾಣಿಕನಗರ ಗ್ರಾಮ ಪಂಚಾಯಿತಿಯು ಈ ವಿಶಿಷ್ಟ ಚೆಸ್ ಥೀಮ್ ಪಾರ್ಕ್ ನಿರ್ಮಿಸಿದೆ.
ಮಾಣಿಕ್ ನಗರ್ನಲ್ಲಿದ್ದ ಚೆಸ್ ವಿಶ್ ವಿಶ್ವನಾಥ್ ಆನಂದ್ ಚೆಸ್ ಪಾರ್ಕ್ನಲ್ಲಿ ನಮಗೆ ನಮ್ಮ ಶಾಲೆ ಮುಗಿದ ಮೇಲೆ ನಾವು ಚೆಸ್ ಆಡಲಿಕ್ಕೆ ಅನುಕೂಲವಾಗ್ತದೆ. ನಾವು ಚೆಸ್ ಇಲ್ಲಿ ಬಂದು ತುಂಬ ಚೆಂದಾಗಿ ಕಲಿತೀವಿ.
ಈ ಚೆಸ್ ಥೀಮ್ ಪಾರ್ಕ್ ಗ್ರಾಮೀಣ ಯುವಕರಲ್ಲಿ ಚೆಸ್ ಆಟದ ಕೌಶಲ್ಯ ಕಲಿಕೆಗೆ ಹಾಗೂ ಸೃಜನಶೀಲತೆ ಉತ್ತೇಜಿಸಲು ಸಹಕಾರಿಯಾಗಿದೆ.